ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಳೆ ಕಾಯಿನು ಹೇಗಿರುತ್ತೆ, ಅದ್ರ ಯಾವಾಗ ತಯಾರು ಮಾಡಿದರು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಸ್ಕಿಪ್ ಮಾಡದೆ ನೋಡಿ. ಹತ್ತು ರೂಪಾಯಿ ಕಾಯಿನ್ ನೋಡಿ, ಇದು ಆವಾಗಿನ ಕಾಲದಲ್ಲಿ. ಇದು ನೈನ್ಟೀನ್ ಏಯ್ಟಲ್ಲಿ ಮೇಕಿಂಗ್ ಆಗಿರೋದು ಗೈಸ್. ಹಿಂದೆ ನೋಡ್ಬೋದು, ಸಿಂಹ ಲಾಂಛನ ಈಗಿನ ಕಾಯಿನ್ ಥರನೇ ಇದೆ ಸೇಮ್ ನೋಡೋಕ್ಕೆ ಸಣ್ಣದಾಗಿ. ಈಗ ಟ್ವೆಂಟಿ ಫೈವ್ ರುಪೀಸ್ಗೆ ಕಾಯಿನ್ಗೆ ಹೋಗೋಣ. ಟ್ವೆಂಟಿ ಫೈವ್ ರುಪೀಸ್ ಕಾಯಿನ್ ಇದು. ಮೇ ಮೇಲ್ಗಡೆ ಸಿಂಹ ಲಾಂಛನ ಇದೆ ನೋಡ್ಬೋದು. ಗೇಂಡಾಮೃಗ ಇದೆ ಹಿಂದೆ ನೋಡ್ಬೋದು. ನೆಕ್ಸ್ಟ್ ಫಿಫ್ಟಿ ರುಪೀಸ್ ಕಾಯಿನ್ ಇದು. ಮೇಲ್ಗಡೆ ಸಿಂಹ ಲಾಂಛನ ಇದೆ ನೋಡ್ಬೋದು. ಫಿಫ್ಟಿ ರುಪೀಸ್ ಕಾಯಿನ್ ಇದು. ಇದು ನೋಡ್ಬೋದು, ಇಂಡಿಯಾ ಮ್ಯಾಪ್ ಇದೆ. ಟೂ ತೌಸಂಡ್ನಲ್ಲಿ ಮೇಕಿಂಗ್ ಆಗಿರೋದು ಇದು. ನೆಕ್ಸ್ಟ್ ನೋಡೋಣ. ಫಿಫ್ಟಿ ರುಪೀಸೇ ಕಾಯಿನ್ ಇರೋದು ಜಾಸ್ತಿ ನೋಡ್ಬೋದು. ಇದು ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ತಯಾರಾಗಿರೋದು. ಇದು ಫಿಫ್ಟಿ ರುಪೀಸ್ ಕಾಯಿನು. ಹಿಂದ್ಗಡೆ ಮಾಮೂಲಿ ಸಿಂಹ ಲಾಂಛನ ಇದೆ ನೋಡ್ಬೋದು ನೋಡ್ಬೋದು ಈಗ ನೆಕ್ಸ್ಟು ಫಿಫ್ಟಿ ರುಪೀಸ್ ಕಾಯಿನ್ಗೆ ಮತ್ತೆ ಸಿಂಹ ಲಾಂಛನ ಇದೆ. ಕೆಳಗೆ ಫಿಫ್ಟಿ ರುಪೀಸ್ ಅಂತ ಇದೆ ನೋಡ್ಬೋದು. ಹಿಂದ್ಗಡೆ ಇಂಡಿಯಾ ಮ್ಯಾಪ್ ಇದೆ. ಸೆಂಟ್ರಲ್ಲಿ ಧ್ವಜ ಇದೆ ನೋಡ್ಬೋದು. ಕಾಣಿಸ್ತಾ ಇದೆ ಗೈಸ್? ಕ್ಯಾಮ್ರಾ ಸರಿ ಇಲ್ಲ ಸ್ವಲ್ಪ. ಫಿಫ್ಟಿ ರುಪೀಸ್ ಇದು ಕೂಡ. ಮೇಲೆ ಸಿಂಹ ಲಾಂಛನ ದೊಡ್ಡದಾಗಿದೆ ಸ್ವಲ್ಪ. ಹಿಂದ್ಗಡೆ ಇಂದಿರಾ ಗಾಂಧಿ ಅವರ ಚಿತ್ರ ಇದೆ ನೋಡ್ಬೋದು, ಮುಖದ ಚಿತ್ರ ನೋಡ್ಬೋದು ಗೈಸ್. ಇದು ಫೇವ್ ಇದು ಫೇವ್ರೆಟ್ ಕಾಯಿನ್ ಗೈಸ್. ಇದು ಮೇಲೆ ಸಿಂಹ ಲಾಂಛನ ಇದೆ ನೋಡ್ಬೋದು. ಫೇವ್ರೆಟ್ ಕಾಯಿನ್ ಅಂತಲೇ ಹೇಳ್ಬೋದು ಇದನ್ನ. ಹಿಂದ್ಗಡೆ ನೋಡಿ ಗೈಸ್, ಒಬ್ಬ ಫಿಶರ್ ಮ್ಯಾನ್ ಇದ್ದಾನೆ, ಇನ್ನೊಬ್ಬ ದೋಣಿ ಓಡಿಸ್ತಾ ಇದ್ದಾನೆ ನೋಡ್ಬೋದು. ಫಿಶ್ ಹಿಡಿತಿದ್ದಾನೆ ಬಲೆ ಹಾಕಿ. ಇದು ಫೇವ್ರೆಟ್ ಕಾಯಿನ್ ಇದು. Subscribe, share, like.